ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಇಲ್ಲಿ ಒಂದು ಜಾಬ್ ನೋಟಿಫಿಕೇಶನ್ ಆಗಿರುವಂಥದ್ದು. ಸೊ ದಯಮಾಡಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ಈ ಒಂದು ಪೋಸ್ಟ್ಗೆ ಅಪ್ಲೈ ಮಾಡೋ ಒಂದು ಪ್ರಯತ್ನ ಮಾಡಿ. ಸೊ ಒಂದಷ್ಟು ಜನರಿಗೆ ಇದೊಂದು ಮಾಹಿತಿ ಹೋಗಲಿ ಅಂತ, ಯಾಕಂದರೆ ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ಎಲ್ಲಾದರೂ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆದರೆ ನಮಗೆ ಹೇಳಿ ತಿಳಿಸಿ, ಸೊ ಅದು ಪ್ರೈವೇಟ್ ಆದರೂ ಓಕೆ ಅಥವಾ ಯಾವುದಾದ್ರೂ ಅನುದಾನಿತ ಸಂಸ್ಥೆಗಳಿಂದ ಕಾಲ್ ಫಾರ್ ಆದರೆ ಎಲ್ಲವನ್ನು ಹೇಳಿ ಅಂತ ಹೇಳಿದ್ರು. ಸೊ ನನ್ನ ಗಮನಕ್ಕೆ ಯಾವುದೇ ಈ ಥರದ ಒಂದು ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಮಾಹಿತಿ ಗೊತ್ತಾದರೆ ಅದನ್ನು ನಿಮಗೆ ಹೇಳೋ ಪ್ರಯತ್ನ ಅಂತ ಖಂಡಿತ ಇದ್ದೇ ಇರುತ್ತೆ. So let's begins from the very first heading. ನೋಡಿ, ಮೇಲ್ಗಡೆ ಹೆಡಿಂಗಿಂದ ಕೆ ಎಲ್ ಇ ಸೊಸೈಟಿ ಅಂತ ಇದೆ, ಬೆಳಗಾವಿ ಕರ್ನಾಟಕ ಇಂಡಿಯಾ ಅಂತಿದೆ, ಕೆ ಎಲ್ ಇ ಸೊಸೈಟಿ ಅಂತ ಅದು. ಸೊ ಅದರ ಒಂದು ಸಂಸ್ಥೆ ಹೆಸರು ಅದು. ನೋಡಿ, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ಟಿದ್ದಾರೆ, ಲ್ಯಾಂಡ್ಲೈನ್ ನಂಬರು. ಸೊ ಫಸ್ಟಿಗೇನೆ ಬೇಕಾದ್ರೆ ಅದನ್ನು I am going to so mark it. ನೋಡಿ, ಇಲ್ಲಿದೆ ಟೆಲಿಫೋನ್ ನಂಬರ್ ಅಂತ, ಇದು ಬಂದು ಕೆ ಎಲ್ ಸೊಸೈಟಿ. ಸೊ ಅದರ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ, ಇಮೇಲ್ I D ಕೂಡ ಇದೆ, ಏನು ತೊಂದರೆ ಇಲ್ಲ. ಅಪ್ಲಿಕೇಶನ್ ಹಾಕ್ಲಿಕ್ಕಿಂತ ಮುಂಚೆ ನೀವೆಲ್ಲವನ್ನು ಫೋನ್ ಮಾಡಿ ಬೇಕಾದ್ರೆ ಕನ್ಫರ್ಮ್ ಮಾಡ್ಕೊಂಡು ಹಾಕ್ಬೋದು. ಸೊ ಬೇಕಾಗಿದ್ದಾರೆ ಅಂತ ಇದೆ. ಕೆ ಎಲ್ ಇ ಸಂಸ್ಥೆಯ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಅಗತ್ಯವಿರುವ ಕೆಳಕಂಡ ಅನುದಾನ ರಹಿತ ಸಹಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಸೊ ಅನುದಾನ ರಹಿತ ಅಂದರೆ ಏನಾಯ್ತು ಅಲ್ಲಿಗೆ ಅನ್ಏಡೆಡ್ ಅಂತ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಅನುದಾನ ಸಂಸ್ಥೆ ಅಲ್ಲ ಇದು, ಅನುದಾನ ರಹಿತ ಸಹಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ ಹೈಸ್ಕೂಲ್ ಮತ್ತು ಪ್ರೈಮರಿಗೆ ಅಂತ. ಸೊ ಹಾಗೆಯೇ ಮುಂದೆ ಹೋಗೋಣ ಈಗ. ಸೊ let's move on ಈಗ. ನೋಡಿ, ಇಲ್ಲಿ ಏನೆಲ್ಲ ಡೀಟೇಲ್ಸ್ ಇದೆ ಒಂದು ಕಡೆಯಿಂದ ಅಬ್ಸರ್ವ್ ಮಾಡೋಣ. ನೋಡಿ, ಇಲ್ಲಿ ಲೆಫ್ಟಲ್ಲಿ ಹುದ್ದೆ ಹಾಗೂ ವಿದ್ಯಾರ್ಹತೆ ಅಂತ ಇದೆ, ರೈಟ್ ಸೈಡಲ್ಲಿ ಪ್ರೌಢಶಾಲೆಯ ಸ್ಥಳ ಅಂತ, ಎಲ್ಲಿ ಪ್ಲೇಸ್ ಬರುತ್ತೆ ಅಂತ ಅದು. ನೋಡಿ, ಮೊದಲನೇದು ಕನ್ನಡ ಭಾಷಾ ಶಿಕ್ಷಕರು ಬೇಕಾದಂಥ ವಿದ್ಯಾರ್ಹತೆಯನ್ನು ಬ್ರ್ಯಾಕೆಟಲ್ಲಿ ಮೆನ್ಷನ್ ಮಾಡಿದ್ದಾರೆ. So B A B Ed ಆಗಿದ್ರೆ ಸಾಕು ಅಂತ ಹೇಳಿದ್ದಾರೆ. ಸೊ ಯಾವುದೇ ರೀತಿಯ ಟಿ ಇ ಟಿ ಆಗಲಿ ಮತ್ತೊಂದಾಗಲಿ ಕೇಳಿಲ್ಲ ಇಲ್ಲಿ. ಸೊ ಪ್ರೌಢಶಾಲೆಯ ಸ್ಥಳ ಅಂತ ಕನ್ನಡ ಭಾಷಾ ಶಿಕ್ಷಕ ಹುದ್ದೆಗಳು ಎಲ್ಲಿ ಪ್ಲೇಸ್ ಆಗಿದೆ ಅಂತ ಇಲ್ಲಿ ಗಳಗ ಗಳತಗಾ ಅಂತ, ಮಹಾಲಿಂಗಪುರ ಹನುಮನಟ್ಟಿ ಅಂತ, ಗಳತಗಾ ಮಹಾಲಿಂಗಪುರ ಹನುಮನಟ್ಟಿ ಅಂತ. ಸೊ ನೆಕ್ಸ್ಟು ಇಂಗ್ಲೀಷ್ ಭಾಷಾ ಶಿಕ್ಷಕರು B A B Ed. So English ಭಾಷಾ ಶಿಕ್ಷಕರು ಅಂದ ತಕ್ಷಣ ನಿಮಗೆ ಸೊ ಬಿ ಎಡಲ್ಲಿ ಸೊ ಬಿ ಎ ಮತ್ತು ಬಿ ಎಡ್ನಲ್ಲಿ ಸೊ ಇಂಗ್ಲೀಷ್ ಓದಿರಬೇಕಾಗುತ್ತೆ. ಇನ್ನು ಬಿ ಎನಲ್ಲಂತೂ ಮೇಜರ್ ಇಂಗ್ಲೀಷ್ ಮಾಡಿರಬೇಕು, that is very important. ಇಲ್ಲಿ ವರ್ಕಿಂಗ್ ಪ್ಲೇಸ್ ಎಲ್ಲಿ ಇದಕ್ಕೆ ಇಂಗ್ಲೀಷ್ ಪೋಸ್ಟ್ಗೆ ಬೆಳಗಾವಿ, ಗೋಕಾಕ್, ಸವದತ್ತಿ, ಕೆರೂರ, ರಾಣಿಬೆನ್ನೂರು ಮತ್ತು ಹನುಮನಟ್ಟಿ ಅಂತ ಇಷ್ಟು ಪ್ಲೇಸ್ ಇದೆ. ನೆಕ್ಸ್ಟು ಹಿಂದಿ ಭಾಷಾ ಶಿಕ್ಷಕರಿಗೆ ಬಿ ಎ ಬಿ ಎಡ್ ಅಂತ ಕೇಳಿದ್ರೆ ಅಫ್ಕೋರ್ಸ್ ಬಿ ಎನಲ್ಲಿ ಮೇಜರ್ ಆಗಿ ಓದಿರಬೇಕಾಗುತ್ತೆ ಹಿಂದಿಯನ್ನು. ಧಾರವಾಡ, ಯಂಡ್ರಾವ ಮತ್ತು ಅಂಕೋಲಾ ಅಂತ ಮೂರು ಪ್ಲೇಸ್ ಇದೆ. ಹಾಗೆಯೇ ಮ್ಯಾಥ್ಸ್ ಟೀಚರ್ಸು ಹೈಸ್ಕೂಲಲ್ಲಿ B S C B Ed ಮತ್ತು ಪಿ ಸಿ ಎಮ್ ಅಂತ ಕೇಳಿದರೆ B S C B Ed ಮತ್ತು ಇಲ್ಲಿ ವಿಶೇಷವಾಗಿ ಅದರ ರೈಟ್ ಸೈಡ್ ಬಂದು ಪಿ ಸಿ ಎಮ್ ಅಂತ ಇಲ್ಲಿ ಕೇಳಿರೋದುಂಟು ಇಲ್ಲಿ. ಇದಾದಮೇಲೆ ಸೊ ನೆಕ್ಸ್ಟು ಯಾವುದಿದೆಯಪ್ಪ ಅಂದರೆ ಇಲ್ಲಿ ವಿಜ್ಞಾನ ಶಿಕ್ಷಕರು ಅಂತ ಇದೆ. ವಿಜ್ಞಾನ ಶಿಕ್ಷಕರು ನೋಡಿ, ಇಲ್ಲಿ B S C B Ed C B Z ಅಂತ ಹೇಳಿದ್ದಾರೆ. B S C B Ed ಮತ್ತು ಸಿ ಬಿ ಜೆಡ್ ಅಂತ. ಇದು ಪ್ಲೇಸ್ಮೆಂಟ್ ಬಂದು ಸವದತ್ತಿ, ಯಂಡ್ರಾವ, ಕೆರೂರ ಮತ್ತು ನಿಪ್ಪಾಣಿ ಅಂತ. ಸೊ ಮ್ಯಾಥ್ಸ್ ಟೀಚರ್ಗೆ ಪ್ಲೇಸು ಅದನ್ನು ಹೇಳೋದನ್ನು ಮರೆತೆ, ಬೆಳಗಾವಿ, ಸವದತ್ತಿ, ಕೆರೂರ ಮತ್ತು ಯಂಡ್ರಾವ್ ಮತ್ತು ರಾಣಿಬೆನ್ನೂರು ಅಂತ ಇಷ್ಟು ಪ್ಲೇಸ್ ಇದೆ. ನೆಕ್ಸ್ಟು ಸೋಷಿಯಲ್ ಸೈನ್ಸ್ ಟೀಚರ್ ನೋಡೋಣ ಈಗ. ನೋಡಿ, ಅಥಣಿ, ಸವದತ್ತಿ, ಧಾರವಾಡ, ಹುಬ್ಳಿ. ಸೋಷಿಯಲ್ ಸೈನ್ಸ್ ಟೀಚರ್ಗೆ ಬೇಕಾದಂಥ ಕ್ವಾಲಿಫಿಕೇಷನ್ ಮೆನ್ಷನ್ ಮಾಡಿದರೆ ಬಿ ಎ ಬಿ ಎಡ್. ಇನ್ನು ಫಿಸಿಕಲ್ ಟೀಚರ್ಸು ದೈಹಿಕ ಶಿಕ್ಷಕರು ಬಿ ಪಿ ಎಡ್ ಅಂತ ಇದೆ, ಯಂಡ್ರಾವ. ಕಂಪ್ಯೂಟರ್ ಶಿಕ್ಷಕರು ಬಂದು ಡಿಪ್ಲೊಮೊ, ಬಿ ಸಿ ಎ ಮತ್ತು ಬಿ ಎಸ್ ಸಿ ಅಂಕಲಿ ಅಂತ ಇದೆ ಕಂಪ್ಯೂಟರ್ ಶಿಕ್ಷಕರದು. ಇನ್ನು ಕ್ರಾಫ್ಟ್ ಟೀಚರ್ಸು ಮತ್ತು ಚಿತ್ರಕಲಾ ಶಿಕ್ಷಕರು ರಾಣಿಬೆನ್ನೂರಲ್ಲಿ ಮಾತ್ರ ಪೋಸ್ಟ್ ಇದೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದಿಷ್ಟು ಹೈಸ್ಕೂಲ್ಗೆ. ಕನ್ನಡ, ಇಂಗ್ಲೀಷು, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ದೈಹಿಕ ಶಿಕ್ಷಕರು, ಕಂಪ್ಯೂಟರ್ ಶಿಕ್ಷಕರು ಮತ್ತು ಕ್ರಾಫ್ಟ್ ಟೀಚರ್ಸು, ಇಷ್ಟು ಹುದ್ದೆಗಳು ಕಾಲ್ಫರ್ ಆಗಿದೆ. ಸೊ ಎಲ್ಲೆಲ್ಲಿ ಹೈಸ್ಕೂಲ್ ಪ್ಲೇಸ್ ಇದೆ ಎಲ್ಲವನ್ನ ಬಲಭಾಗದಲ್ಲಿ ಹೇಳಿದೆ ಈಗ ನಾನು. ಈಗ ಪ್ರಾಥಮಿಕ ಶಾಲೆಗಳಲ್ಲಿ ಕಲಿತಿರ್ತಕ್ಕಂಥ ಹುದ್ದೆಗಳು ಮತ್ತು ಯಾವ ಯಾವ ಪ್ಲೇಸಲ್ಲಿದೆ ಅಂತ ಅದನ್ನು ಒಂದ್ಸಲ ಕ್ವಿಕ್ಕಾಗಿ ನೋಡೋಣ ನಿಮಗೆ. ನೋಡಿ, ಲೆಫ್ಟ್ ಸೈಡಲ್ಲಿ ಸೇಮ್ ಆವಾಗಲೇ ಹೇಳಿದಾಗೆ ಹುದ್ದೆ ಮತ್ತು ವಿದ್ಯಾರ್ಹತೆ ಎಡಭಾಗದಲ್ಲಿ, ಸೊ ಬಲಭಾಗದಲ್ಲಿ ಪ್ರಾಥಮಿಕ ಶಾಲೆಯ ಸ್ಥಳ ಅಂತ ಇದೆ. It is ಇದು ಪ್ರೈಮರಿ ಶಾಲೆಗಳ ಬಗ್ಗೆ ಖಾಲಿ ಇರೋ ಹುದ್ದೆಗಳು. ಸಹ ಶಿಕ್ಷಕರು ಎನ್ ಟಿ ಸಿ ಅಂತ ಇದೆ. ಸೊ ಅಂಕಲಿ, ಅಥಣಿ, ಹುಬ್ಬಳ್ಳಿ ಅಂತ. ಸಹ ಶಿಕ್ಷಕರು ಡಿ ಎಡ್ ಅಂತ ಇದೆ. ಅಂಕಲಿ, ಯಂಡ್ರಾವ, ಅಥಣಿ, ಕೇರೂರು. ಇಲ್ಲಿ ಪ್ರೈಮರಿ ಅಂತ ಬಂದಾಗ ಸೊ ಸ್ಪೆಸಿಫಿಕ್ ಸಬ್ಜೆಕ್ಟ್ ಅಂತ ಇರಲ್ಲ, ಕೆಲವೊಂದು ಸಲ ಅಲ್ಲಿ ಎಲ್ಲ ವಿಷಯಗಳಲ್ಲೂ ಮಾಡಬೇಕಾಗಿರುತ್ತೆ ಟೀಚರ್ ಇಲ್ಲದೆ ಇರ್ತಕ್ಕಂಥ ಒಂದು ಟೈಮಲ್ಲಿ. ಹಾಗಾಗಿ ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡಿದಾಗ ಅಥವಾ ನೀವು ಅಲ್ಲಿ ಮಾಹಿತಿಯನ್ನು ಹೆಚ್ಚಿನ ಮಾಹಿತಿಯನ್ನು ಕಲೆಕ್ಟ್ ಆದಾಗ ಅಲ್ಲಿ ಹೇಳ್ತಾರೆ ಅಲ್ಲಿ ಯಾವ ಸಬ್ಜೆಕ್ಟ್ ಕಂಪ್ಲೀಟ್ ವೇಕೆಂಟ್ ಇದೆ ಅಂತ. ನೆಕ್ಸ್ಟ್ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಮತ್ತೆ ಕನ್ನಡ ಭಾಷಾ ಶಿಕ್ಷಕರು ಬಿ ಎ ಬಿ ಎಡ್ ಪ್ರೈಮರಿಗೂ ಹೇಳಿದ್ದಾರೆ ಬಿ ಎ ಬಿ ಎಡ್ ಅಂತ, ಯಂಡ್ರಾವ ಮತ್ತು ನಿಪ್ಪಾಣಿ ಅಂತ ಪ್ಲೇಸ್ಮೆಂಟಲ್ಲಿ ಖಾಲಿ ಇರುವ ಸ್ಥಳ ಇದು. ಇಂಗ್ಲೀಷ್ ಭಾಷಾ ಶಿಕ್ಷಕರಿಗೆ B A B Ed, of course B ಎನಲ್ಲಿ major ಮಾಡಿರ್ಬೇಕಾಗುತ್ತೆ ಇಂಗ್ಲೀಷನ್ನು. ಅಂಕಲಿ, ಕೇರೂರ, ಯಂಡ್ರಾವ್ ಮತ್ತು ನಿಪ್ಪಾಣಿ ಮತ್ತು ರಾಣಿಬೆನ್ನೂರು ಅಂತ ಇದೆ. ಹಿಂದಿ ಭಾಷಾ ಶಿಕ್ಷಕರು B A B Ed Ranebennur place ಇದೆ. ಇನ್ನು ಗಣಿತ ಶಿಕ್ಷಕರು ಬಂದು B S C B Ed P C M Athani, Kerur, Nippani, Hubballi ಮತ್ತು ರಾಣಿಬೆನ್ನೂರು ಎಷ್ಟು ಪ್ಲೇಸ್ ಇದೆ. ಇನ್ನು ವಿಜ್ಞಾನ ಶಿಕ್ಷಕರು ಯಂಡ್ರಾವ ಅಂತ ಇದೆ. ಸಮಾಜ ವಿಜ್ಞಾನ ಶಿಕ್ಷಕರು B A B Ed Nippani. Next ದೈಹಿಕ ಶಿಕ್ಷಕರು ಸಿ ಪಿ ಝೆಡ್ ನಿಪ್ಪಾಣಿ, ಹುಬ್ಬಳ್ಳಿ ಇಲ್ಲಿದೆ. ಇನ್ನು ಕಂಪ್ಯೂಟರ್ ಶಿಕ್ಷಕರು ಬಂದು ಅಂಕೋಲಾ. ಇಷ್ಟು ಪ್ಲೇಸಲ್ಲಿ ಇರುವಂಥದ್ದು. Next and we will go forward. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ವೆರಿ ಇಂಪಾರ್ಟೆಂಟ್ಲಿ, ಇದನ್ನು ಒಂಚೂರು ನೀಟಾಗಿ ಓದ್ಕೊಳ್ಳಿ, ನಿಮಗೆ ಇಲ್ಲಿ ಒಂಚೂರು ಮಾಹಿತಿ ಲಭ್ಯ ಆಗುತ್ತೆ ಏನಿದೆ ಅಂತ. ಸೊ ಅಪ್ಲಿಕೇಶನ್ನ ಯಾವ ಥರ ಕಲೆಕ್ಟ್ ಮಾಡಬೇಕು ಅಂತ. ಆಸಕ್ತ ಅಭ್ಯರ್ಥಿಗಳು ಕೆಳಕಂಡ ಲಿಂಕ್ ಅಥವಾ ಕ್ಯೂ ಆರ್ ಕೋಡ್ ಬಳಸಿ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಏಪ್ರಿಲ್ ಒಂಬತ್ತನೇ ತಾರೀಕು ಒಳಗಡೆ ಅಂತ ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಆಯ್ದ ಅರ್ಹ ಅಭ್ಯರ್ಥಿಗಳನ್ನು ಲಿಖಿತ ಪರೀಕ್ಷೆ, ಮಾದರಿ ಪಾಠ ಹಾಗೂ ಸಂದರ್ಶನಕ್ಕೆ ಕರೆಯಲಾಗುವುದು ಅಂತ ಹೇಳಿದರೆ. ಮೇ ಬಿ I think ಒಂದು ಡೆಮಾನ್ಸ್ಟ್ರೇಷನ್ ಕೇಳ್ಬೋದು ಅನ್ಸುತ್ತೆ. ಒಂದು ರಿಟರ್ನ್ ಎಕ್ಸಾಮ್ ಆದ ನಂತರದಲ್ಲಿ ಒಂದಷ್ಟು ಇಂಟರ್ವ್ಯೂಸ್ ಇರುತ್ತೆ, ಅದೇ ನಿಮಗೆ ಕೇಳ್ತಾರೆ ಎಕ್ಸ್ಪೀರಿಯನ್ಸ್ ಎಲ್ಲಿ ಮಾಡಿದರೆ ಏನು ಕತೆ. ಇಂಟರ್ವ್ಯೂ ಅಂದ ತಕ್ಷಣ ನಿಮಗೇನು ಸಿ ಇ ಟಿ ಹೆಂಗೆ ಕೆಲವೊಂದು ಕರೆಂಟ್ ಅಫೇರ್ಸ್ ಬಗ್ಗೆ ಕ್ವಶನ್ ಕೇಳ್ತಾರೆ, not not like that ಅಲ್ಲಿ. ಏಕೆಂದರೆ ಇಂಥ ಒಂದು ಸಂಸ್ಥೆಗಳಲ್ಲಿ I think ನಮ್ಮ ಸ್ನೇಹಿತರೆಲ್ಲ ಹೇಳಿದ್ದಾರೆ, ಅಂದರೆ ಮುಂಚೆ ಎಲ್ಲಿ ವರ್ಕ್ ಮಾಡ್ತೀರಿ ಮತ್ತು ಏನು ಗೋಲ್ಸ್ ಇದೆ, ವಿಷನ್ ಇದೆ, ಹೇಗೆ ನಿಮ್ಮ I think opinion ಹೇಗೆ ಇಲ್ಲಿ ಮಾಡ್ಬೋದಾ ಹೇಗೆ ಇವೆಲ್ಲ. ಸೊ ಅವ್ರಿಗೆ ಏನನ್ಸುತ್ತೆ ಎಲ್ಲವನ್ನ ಕೇಳ್ತಾ ಹೋಗ್ತಾರೆ ಇಂಟರ್ವ್ಯೂನಲ್ಲಿ. ಬಟ್ ಇಲ್ಲಿ ಆಸಕ್ತ ಅಭ್ಯರ್ಥಿಗಳು ಕೆಳಕಂಡ ಲಿಂಕ್ ಅಥವಾ ಕ್ಯೂ ಆರ್ ಕೋಡನ್ನು ಬಳಸಿ. ನೋಡಿ, ಕ್ಯೂ ಆರ್ ಕೋಡ್ ಇಲ್ಲೇ ಇದೆಯಲ್ಲ, ಅದನ್ನು ಮಾರ್ಕ್ ಮಾಡಿ ಇನ್ನೊಂದ್ಸಲ. ಆ್ಯಂಡ್ here you go, ನೋಡಿ ಇಲ್ಲಿ ಇದೇ ಕ್ಯೂ ಆರ್ ಕೋಡು. ಸೊ ಒಂಬತ್ತನೇ ತಾರೀಕು ಒಳಗಡೆ, ಏಪ್ರಿಲ್ ಒಂಬತ್ತು ತಾರೀಕು ಒಳಗಡೆ ಏನು ಮಾಡಬೇಕು, ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಹಾಕಬೇಕು ಅಂತ ಹೇಳಿದರೆ ಆಯ್ದ ಅರ್ಹ ಅಭ್ಯರ್ಥಿಗಳನ್ನು ಲಿಖಿತ ಪರೀಕ್ಷೆ, ಮಾದರಿ ಪಾಠ ಹಾಗೂ ಸಂದರ್ಶನಕ್ಕೆ ಕರೆಯಲಾಗುವುದು ಅಂತ ಇದೆ. ನೋಡಿ, ಇಂಗ್ಲೀಷಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. For online application scan Q R code ಅಂತ. ನೋಡಿ, ರೈಟ್ ಸೈಡ್ ಇದೆಯಲ್ಲ, ಇದನ್ನು ನೀವು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಬೇಕು. ನಾನು ಟೆಲಿಗ್ರಾಮಲ್ಲಿ ಹಾಕ್ತೀನಿ, ನಾನು ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ಕೊಳ್ಳಿ. ಇನ್ ಕೇಸ್ ಅದು ಸ್ಕ್ಯಾನ್ ಆಗಲಿಲ್ಲ ಅಂದರೆ ಅಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಲ್ಯಾಂಡ್ಲೈನ್ ನಂಬರ್ ಮೇಲ್ಗಡೆ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಅದಕ್ಕೆ ಕಾಲ್ ಮಾಡಿ ಕೇಳಿದ್ರೆ ಬೇಕಾದ್ರೆ ಅವರೇ ಅವರು I think infos ಹೇಳ್ತಾರೆ ಅವರು. ಸೊ ಯಾವ ರೀತಿ ಸ್ಕ್ಯಾನ್ ಮಾಡಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕು ಅಂತ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಅದನ್ನು ಫಿಲ್ ಮಾಡಿ ಅಲ್ಲಿ ಏನೇನು ದಾಖಲಾತಿ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಏನು ಕೇಳುತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಜುಕೇಷನ್ ಸರ್ಟಿಫಿಕೇಟ್ ಎನ್ಕ್ಲೋಸಿಂಗು ಅದನ್ನು ಹಾಕ್ಬಿಟ್ಟು ಅವ್ರ ಅಡ್ರೆಸ್ಗೆ ಇಲ್ಲಿ ಪೋಸ್ಟ್ ಮಾಡಬೇಕಾಗುತ್ತೆ ಅಷ್ಟೇ, ಏನು ತೊಂದರೆ ಇಲ್ಲ. ನೋಡಿ ಇಲ್ಲಿ for online application or use link below ಅಂತ ಇದೆ. ಇನ್ ಕೇಸ್ ಕ್ಯೂ ಆರ್ ಕೋಡಲ್ಲಿ ಅದು ಸ್ಕ್ಯಾನ್ ಆಗಲಿಲ್ಲ ಅಂದರೆ ನೋಡಿ ಇಲ್ಲಿ H T T P S forms dot G L E dot G J six S A U three six U four ಅಂದ್ಬಿಟ್ಟು ಏನೋ ಒಂದು ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕನ್ನು ಬ್ರೌಸ್ ಮಾಡಿದ್ರೆ ನಿಮಗೆ ಒಂದು ಅಪ್ಲಿಕೇಶನ್ ಸಿಗುತ್ತೆ ಅದು ಅಂತ. ಯಾವ ರೀತಿಯಲ್ಲಿ ಬೇಕಾದರೂ ಎರಡು ಆಪ್ಷನಲ್ಲಿ ನೀವು ಅದನ್ನು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಬೋದು ಅಂತ ಇದೆ. So next address I think ಯಾರಿಗೆ ಕಳಿಸ್ಬೇಕು ಅಂತ ಅಂದ್ಕೊಂಡ್ರೆ ನೋಡಿ ಇಲ್ಲೇ ಕೊಟ್ಟಿದ್ದಾರಲ್ಲ, ಸೊ ಮೇಲ್ಗಡೆ ಇದೆ ನೋಡಿ ಇಲ್ಲಿ K L E society Belagavi Karnataka India ಅಂತ. ಇನ್ ಕೇಸ್ ನಿಮ್ಗೆ ಇನ್ನೂ ಪರಿಪೂರ್ಣವಾದ ಅಡ್ರೆಸ್ ಬೇಕು, ಎಲ್ಲಿ ಯಾರಿಗೆ ಕಳಿಸ್ಬೇಕು ಎಲ್ಲಿ ಕಳಿಸ್ಬೇಕು ಅಂದರೆ ನೋಡಿ ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ ಸ್ಟಾರ್ಟಿಂಗಲ್ಲೇ, ನೋಡಿ ಲ್ಯಾಂಡ್ಲೈನ್ ನಂಬರ್ ಇದೆ ಇಲ್ಲಿ ಟೆಲಿಫೋನ್ ಅಂತ ಹೇಳ್ಬಿಟ್ಟು zero eight three one two four zero four zero four zero ಅಂತ ಇದೆ. ಅಥವಾ ಅದು ಇಲ್ಲ ಅಂದರೆ ಮೇಲ್ ಐಡಿ ಇದೆ, ನೀವು ಹೆಂಗೆ ಬೇಕಾದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಯಾರಿಗೇನು ಕಳಿಸ್ಬೇಕು ಅಂತ ಅಡ್ರೆಸ್ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಕಲೆ ಹಾಕ್ಬೋದು. ಯಾಕೆಂದರೆ ತುಂಬ ಜನ ಕೇಳ್ತಾ ಇರ್ತಾರಲ್ಲ, ಆ ಒಂದು ಹಿನ್ನೆಲೆಯಲ್ಲಿ ನಾನು ಈ ವಿಡಿಯೋ ಮಾಡಿದ್ದು. ಎಲ್ಲೇ ಕಾಲ್ ಫಾರ್ ಆದರೂ ಒಂಚೂರು ಇನ್ಫಾರ್ಮ್ ಮಾಡಿ ಸರ್, ನಮಗೆ ನಿಯರೆಸ್ಟ್ ಇದ್ದರೆ ನಾವು ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ ಅಂತ. ಸೊ ಹೇಳಿದ್ದೀನಿ ಈ ಕೆ ಎಲ್ ಸೊಸೈಟಿಯಲ್ಲಿ ಹೈಸ್ಕೂಲ್ ರಿಕ್ರೂಟ್ಮೆಂಟು ಮತ್ತು ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟು ಎಲ್ಲೆಲ್ಲಿ ಖಾಲಿ ಇದೆ ಮತ್ತು ಪ್ಲೇಸ್ಮೆಂಟ್ ಎಲ್ಲೆಲ್ಲಿ ಮಾಡಬೇಕಾಗುತ್ತೆ, ಸೊ ಎಲ್ಲವನ್ನು ಹೇಳಿದ್ದೀನಿ. ಇದೇ ಒಂದು I think paper cutting ನಿಮಗೆ ಟೆಲಿಗ್ರಾಮಲ್ಲಿ ಹಾಕ್ತೀನಿ ನಾನು. ಸೊ ದಯಮಾಡಿ ಅಲ್ಲಿ ಓದ್ಕೊಂಡು ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಅಪ್ಲೈ ಮಾಡೋ ಒಂದು ಪ್ರಯತ್ನ ಮಾಡಿ. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.